ಮಹಮದ್ ಪುರ ಗ್ರಾಮಕ್ಕೆ ಹೋಗುವ ರಸ್ತೆ ಕಾಮಗಾರಿಗೆ ಉನ್ನತ ಶಿಕ್ಷಣ ಸಚಿವರಿಂದ ಗುದ್ದಲಿ ಪೂಜೆ. ಚಿಂತಾಮಣಿ ತಾಲೂಕಿನ ವಿವಿಧ ಭಾಗಗಳಲ್ಲಿ ಅಭಿವೃದ್ಧಿ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ಸಲ್ಲಿಸಿ ನಂತರ ತಾಲ್ಲೂಕಿನ ಅಂಬಾಜಿ ದುರ್ಗಾ ಹೋಬಳಿಯ ಮಹಮದ್ಪುರ ಗ್ರಾಮದಲ್ಲಿ 412 ಲಕ್ಷ ರೂಪಾಯಿ ವೆಚ್ಚದ ರಸ್ತೆ ಕಾಮಗಾರಿಗೆ ಉನ್ನತ ಶಿಕ್ಷಣ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರು ಚಾಲನೆ ನೀಡಿ ಮಾತನಾಡಿದರು. ನಂತರ ಮಾತನಾಡಿದ ಸಚಿವರು, ಕೇಂದ್ರ ಸರ್ಕಾರದಲ್ಲಿ 10 ವರ್ಷಗಳಿಂದ ಬಿಜೆಪಿ ಪಕ್ಷ ಆಡಳಿತದಲ್ಲಿದೆ. ಇನ್ನು ರಾಜ್ಯದಲ್ಲಿಯೂ ಸಹ ಬಿಜೆಪಿ ಸರ್ಕಾರ ಆಡಳಿತದಲ್ಲಿ ಇದ್ದ ವೇಳೆ ವಕ್ಸ್ ವಿಚಾರವಾಗಿ ನೋಟಿಸ್ ನೀಡಿದ್ದರು. ಆದರೆ ಈಗ ಸಿದ್ದರಾಮಯ್ಯ ಹಾಗೂ ಸಚಿವರ ವಿರುದ್ಧ ಇಲ್ಲಸಲ್ಲದ ಆರೋಪಗಳನ್ನ ಮಾಡಲು ಬಿಜೆಪಿ ಸರ್ಕಾರ ಮುಂದಾಗುತ್ತಿದೆ ಎಂದು ವಾಗ್ದಾಳಿಯನ್ನು ನಡೆಸಿದರು. ಇನ್ನು ಕೋಲಾರ ಲೋಕಸಭಾ ಕ್ಷೇತ್ರದ ಚುನಾವಣೆ ಸಂದರ್ಭದಲ್ಲಿ ಪ್ರಸ್ತುತ ಮಾಜಿ ಸಂಸದ ಎಸ್ ಮುನಿಸ್ವಾಮಿ ಅವರಿಗೆ ಟಿಕೆಟ್ ಕೊಡಿಸಲು ಸಾಕಷ್ಟು ಶ್ರಮವಹಿಸಿದ್ದೆ. ಆದರೆ ಈಗ ಅವರು ನನ್ನ ವಿರುದ್ಧವೇ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡುತ್ತಿದ್ದಾರೆ ಎಂದು ಟಾಂಗ್ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಮಮತಾ, ಮಾಜಿ ತಾಲ್ಲೂಕ್ ಪಂಚಾಯಿತಿ ಅಧ್ಯಕ್ಷರಾದ ನಾರಾಯಣಸ್ವಾಮಿ, ಹನುಮಂತಪ್ಪ, ರಮೇಶ್, ವೆಂಕಟೇಶಪ್ಪ, ನಾಗರಾಜ್, ಟೊಮೊಟೊ ಕಿಂಗ್ ಎಸ್ ಝಡ್ ಶಬಿರುದ್ದೀನ್, ಸುಹೈಲ್, ಟಿಪ್ಪು ಸೆಕ್ಯುಲರ್ ಸೇನೆ ಜಿಲ್ಲಾಧ್ಯಕ್ಷರಾದ ಮೊಹಿದ್ದೀನ್, ಶಿವಾರೆಡ್ಡಿ, ಪ್ರಭಾಕರ್ ರೆಡ್ಡಿ, ಮೀರ್ ಮುಷ್ತಾಕ್ ಅಲಿ ಸೇರಿದಂತೆ ಗ್ರಾಮಸ್ಥರು ಉಪಸ್ಥಿತಿಯಿದ್ದರು.
ರೋಡ್ಗೆ ಎಲ್ಲ ನೋಡ್ಕೊಂಬ ಅಂತ ಎಲ್ಲ ತರಿಸಿಟ್ಕೊಂಡಿದ್ದೆ. ಅದಕ್ಕೆ ಹೇಳ್ತಾರೆ. ಅದರಿಂದ ಇವತ್ತು 25 ಕೋಟಿ ಅನುದಾನ ಮುಖ್ಯಮಂತ್ರಿಗಳು ಕೊಟ್ಟರು ವಿಶೇಷವಾಗಿ. ನಾವು ಅದರಲ್ಲಿ ನಾವು PWD ರಸ್ತೆಗಳಿದ್ದಾವೆ. ಈಗ ಉದಾಹರಣೆಗೆ ಈಗ ಬಹುಶಃ ಈಗ ಕತ್ರಗುಪ್ಪೆ ರೋಡ್ PWD ಆಗಿರ್ಬೇಕು. PWD road ಆಗಿದೆಯಲ್ಲ ಅದು ಕತ್ರಗುಪ್ಪೆ ರೋಡ್. ಈಗ ಅದಕ್ಕೂ ನಾನು ಸ್ವಲ್ಪ ಗ್ರಾಂಟ್ ಕೇಳ್ತಾ ಇದ್ದೀನಿ ಅಲ್ಲ, ಅದಕ್ಕೂ ಕೇಳ್ತಾ ಇದ್ದೀನಿ ನಾನು. ಈಗ ಅದಕ್ಕೂ ಸ್ವಲ್ಪ ಈಗ ಉಳಿದಿರೋ ಕೆಲಸ ಮಾಡ್ಬೇಕೀಗ. ಈಗ ನಾವು ಇಲ್ಲ PWD ಇಲ್ಲ, ಇದು ತಗೊಳ್ತೀನಿ ಇದೆ ಈಗ ನಮ್ಮನೆ ಲಿಸ್ಟಲ್ಲಿ ಇದೆ. ಈಗ 35 ಕಿಲೋಮೀಟರ್ ಇವತ್ತು ಒಂದೊಂದು ಕಾನ್ಸ್ಟಿಟ್ಯೂನ್ಸಿಗೆ ಸುಮಾರು 7,111 ಕೋಟಿ ರೂಪಾಯಿ ನಾವು ಮೊನ್ನೆ ಕ್ಯಾಬಿನೆಟ್ ಅಲ್ಲಿ ಕ್ಲಿಯರ್ ಮಾಡಿ ಗವರ್ಮೆಂಟ್ ಆಫ್ ಇಂಡಿಯಾ ಕಳಿಸಿ ಅದನ್ನು ಅಪ್ರೂವಲ್ ತಗೊಂಡು ಬಂದಿದ್ದೀವಿ. ಈಗ ಅದು 35 ಕಿಲೋಮೀಟರ್ ಒಂದೊಂದು ವಿಧಾನಸಭಾ ಕ್ಷೇತ್ರಕ್ಕೆ ಕೊಡ್ತಾ ಇದ್ದಾರೆ. ಅದು ಬಿಟ್ಟು ನಾವು 20-25 ಕೋಟಿ ಕೊಡ್ತಾರೆ. ಮತ್ತೆ ಅದನ್ನ ಎಲ್ಲೆಲ್ಲಿ ಕೊಡಬೇಕು ಅಂತೇಳಿ ನೋಡಿಕೊಂಡು ನಾನು ಬೇರೆ ಯಾವುದಕ್ಕೂ ಕೊಡಲ್ಲ, ಎಲ್ಲ ರೋಡ್ಗಳಿಗೆ ಕೊಡ್ತೀನಿ. ದಯವಿಟ್ಟು ಅದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಇದೊಂದು ವಿಚಾರ. ಇವತ್ತು ಇನ್ನೊಂದು ಹೇಳ್ತಾ ಇದ್ದೆ ನಾನು, ನಂದು 2 ಕೋಟಿ ರೂಪಾಯಿ MLA grant, ಯಾರು ಫಿಸಿಕಲಿ ಡಿಸೇಬಲ್ಡ್ ಅಂದ್ರೆ ಅಂಗವಿಕಲತೆ ಇದೆ ಅವರಿಗೆ ಗಾಡಿ ಕೊಡಬೇಕು ಅಂತ ಹೇಳಿ, ಅದು ಸರ್ಕಾರದಲ್ಲಿ ಅವಕಾಶ ಇರಲಿಲ್ಲ. 2 ಕೋಟಿಗೆ ಬರೀ 20 ಲಕ್ಷ ಕೊಡ್ಬೋದಿತ್ತು. ನಾನು ರಾಜ್ಯದಲ್ಲೇ ಯಾವ MLAನೂ ಪರ್ಮಿಷನ್ ತಗೊಂಡಿಲ್ಲ. ನಾನು ಸಪ್ರೇಟ್ ಆಗಿ ಅದಕ್ಕೆ ನಮ್ಮದೇ ಆದಂಥ ಚಿಂತಾಮಣಿಗೆ ಈ ಸತಿಗೆ 2 ಕೋಟಿ ರೂಪಾಯಿ ಹೋದ ವರ್ಷದ ನನ್ನ MLA grant ಪೂರ್ತಿ ಅದು ಕೊಡೋದಕ್ಕೆ ಮೊನ್ನೆ ಆದೇಶ ತಗೊಂಡಿದ್ದೆ. ಅದಕ್ಕೆ ತಡ ಆಗ್ತಾ ಇದೆ. ಇನ್ನು ಅದು ಬಹುಶಃ ಇನ್ನು ಈಗ ನಾಳೆ ನಾಡೋದು ನಾನು ಸೈನ್ ಮಾಡ್ಕೊಡ್ತೀನಿ ಲಿಸ್ಟು, ಟೆಂಡರ್ ಮಾಡಿಬಿಟ್ಟು ಗಾಡಿಗಳು ತರಿಸಿ ಬಹುಶಃ ಜನವರಿಯಲ್ಲಿ ಹೊಸ ವರ್ಷದಲ್ಲಿ ಸುಮಾರು ಈ ತಾಲೂಕಿನಲ್ಲಿ ಇರ್ತಕ್ಕಂಥವ್ರಿಗೆ 200 ಜನಕ್ಕೆ ನಾವು ಟ್ರೈಸಿಕಲ್ ಏನೋ ತ್ರಿಚಕ್ರ ವಾಹನ ಕೊಡೋಂಗ್ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಇವತ್ತು ನಾನೇನಾದ್ರೂ MLA grant ಕೊಡಕ್ ಹೋದ್ರೆ ಅಲ್ಲೊಂದು 20 ಲಕ್ಷ ಕೊಡಿ, 15 ಲಕ್ಷ ಕೊಡಿ ಅಂದ್ರೆ ಯಾರಿಗೂ ಕೊಡಕ್ಕಾಗಲ್ಲ. వాళ్ళೂರ್ ಕಿಸ್ತಿ ಮಾವೂರ್ ಕೀಲೇದು ಅಂತ ಗಲಾಟೆ ಮಾಡ್ತಾರೆ. ಅದಕ್ಕೆ ಇವತ್ತು ಪಾಪ ಅವ್ರು ತಪ್ಪಲ್ಲ ಅದು. ಇವತ್ತು ವಿಕಲಾಂಗತೆ ಅಂತಕ್ಕಂಥದ್ದು ಅವ್ರು ತಪ್ಪಲ್ಲ. ಹುಟ್ಟಬೇಕಾದ್ರೆ ಕೆಲವ್ರಿಗೆ ಆಗಿದೆ, ಕೆಲವ್ರಿಗೆ ನಂತರ ಅಪಘಾತ ಆಗಿ ಮತ್ತೊಂದಾಗಿ ಆಗಿರ್ತಕ್ಕಂಥದ್ದು ಇದೆ. ಇವೆಲ್ಲ ಸಂದರ್ಭಗಳಲ್ಲಿ ಆಗಿದೆ. ಅವ್ರ ಪಾಪ ಅವ್ರಿಗೆ ಬದುಕೋದಕ್ಕೆ ಅವ್ರಿಗೂ ಹಕ್ಕಿದೆ. ನಮ್ಮಾಗೆ ಅವರು ಜೀವನ ಮಾಡೋದಕ್ಕೆ, ನಮ್ಮಾಗೆ ಅವರು ವ್ಯಾಪಾರ ಮಾಡೋದಕ್ಕೆ, ಓಡಾಡ್ಲಿಕ್ಕೆ ಎಲ್ಲದಕ್ಕೂ ಹಕ್ಕಿದೆ. ಅದಕ್ಕೆ ಇದೆಲ್ಲ ಕೊಡ್ಸೋಣ ಅಂತ ಮಾಡಿದ್ದೀನಿ. ಮುಂದಿನ ವರ್ಷದಿಂದ ಅಷ್ಟು ಒತ್ತಡ ಇರಲ್ಲ. ಅವಾಗ 20 ಲಕ್ಷ ಇರ್ತದೆ ನಮ್ಗೆ. 20 ಲಕ್ಷದಲ್ಲಿ ಯಾರು ಬಂದ್ರೆ ಅವ್ರು ಕೊಟ್ಕೊಂಡು ಹೋಗ್ಬೋದು. ಈ ಬಹಳ ಜನ ಗಾಡಿಗಳಿರೋರು ಕೇಳ್ತಾವ್ರೆ, ಸ್ವಲ್ಪ ಅವ್ರು ಅರ್ಥ ಮಾಡ್ಕೋಬೇಕು ದಯವಿಟ್ಟು. ಇಲ್ಲದೆ ಇರುವಂತವ್ರು ಹಳೆ ಜಾಸ್ತಿ ಹಳೇದೈತಿ ಇಸ್ತಾವ್ ರಿಪೇರಿ ಸೇಸ್ಕೊಳ್ಕದ ಎಲ್ಲ ನೀವು ಆ ಡಾಕ್ಟರ್ దగ్గర ಇದೆ. ಚೀಟೆಗೆ ಏನಂದ್ರೆ ಮಾತಾಡ್ಬೇಡಿ. ಚಿಂತಾಮಣಿ ತಾಲೂಕಿನಲ್ಲಿ ಚರಿತ್ರೆ ಗೊತ್ತಿರೋರು ಎಲ್ಲರೂ ಇದ್ದಾರೆ. 94ನೇ ಇಸ್ವಿಯಲ್ಲಿ ಹೆಂಗೆ 92ರಿಂದ ಹೆಂಗ್ ಪ್ರಾರಂಭ ಆಯ್ತು ಕೈಲಾಸಗಿರಿಯ ಒಂದು ಪ್ರಾರಂಭ, ಅಲ್ಲಿ ಟ್ಯಾಂಕ್ ಇಂದ ಹೆಂಗ್ ಪ್ರಾರಂಭ ಆಯ್ತು, ಆಮೇಲೆ ದೇವಸ್ಥಾನ ಹೆಂಗಾಯ್ತು, ಏನೇನಾಯ್ತು, ರೋಡ್ ಹೆಂಗಾಯ್ತು. ಅವತ್ ನೀವು ಯಾವ ಪಾರ್ಟಿಲಿ ಇದ್ರಿ? ಕಾಂಗ್ರೆಸ್ನಲ್ಲಿ, ಯೂತ್ ಕಾಂಗ್ರೆಸ್ ಅಲ್ಲಿ ಇದ್ದ. ಅದಾದ್ಮೇಲೆ ಯಾವಾಗ 2004ರಲ್ಲಿ ಯೂತ್ ಕಾಂಗ್ರೆಸ್ ಅಲ್ಲಿ ಇದ್ದ ಮುನ್ಸ್ವಾಮಿ. ಈಗ ಮಾತಾಡೋದ್ ನೋಡಿದ್ರೆ ಹುಟ್ಟಿದ ತಕ್ಷಣನೇ ಬಿಜೆಪಿ ಕಮಲ ಕೈಯಲ್ಲಿ ಇಟ್ಕೊಂಡ್ ಬಂದಂಗೆ ಮಾತಾಡ್ತಾರೆ. ಯಾಕೆ ಹಿಂಗೆಲ್ಲ ಮಾತಾಡ್ಬೇಕು? ನಾವೆಲ್ಲ ಎಷ್ಟು ನಾವಿಲ್ಲದೆ ಇದ್ರೆ ನಿಮ್ಗೆ ಸೀಟ್ ಸಿಕ್ತಿತ್ತು ಅವತ್ತು. ಅದೆಲ್ಲ ಮರ್ತ್ಬಿಟ್ಟು ಮಾತಾಡೋದು ಒಳ್ಳೇದಲ್ಲ. ಪ್ರಕೃತಿ ಅನ್ನೋದು ಇದ್ದೇ ಇರ್ತದೆ. ಈ ರೀತಿ ಬಂದಿದ್ದ ಅವಕಾಶನ ನೀವು ಯಾವ ರೀತಿ ಕಾಲಲ್ಲಿ ಒದ್ಕೊಂಡ್ಬಿಟ್ರಿ ಅನ್ನೋದು ನಿಮ್ಗೆ ಗೊತ್ತಿದೆ. ಅದರಿಂದ ಇವೆಲ್ಲ ನೋಡಿ ನಾನು ಯಾಕೆ ಹೇಳಿದೆ ಅಂದ್ರೆ, ನೀವು ಸುಮ್ಮನೆ ಕೂತಿದ್ದೀರಾ ವೆಂಕಟೇಶ, ನೀವೆಲ್ಲ ಸುಮ್ಮನೆ ಕೂತಿದ್ದೀರಾ. ದಯವಿಟ್ಟು ನಾನು ಹೇಳುವಂಥದ್ದು ಸೀನಪ್ಪ, ನೀವೆಲ್ಲರೂ ಗಟ್ಟಿಯಾಗಿ ವಿರೋಧ ಮಾಡಬೇಕು. ಸುಳ್ಳು ಪ್ರಚಾರಗಳಿಗೆ ಅವಕಾಶ ಇಲ್ಲ. ಅದರಿಂದ ನಾನು ತಾವೆಲ್ಲರೂ ಇವತ್ತೆಲ್ಲ ಇಷ್ಟು ವಿಚಾರ ಹೇಳಿದ್ದೀನಿ, ಇನ್ನು ಬಹಳಷ್ಟಿದೆ. ಫಿಲ್ಟರ್ಗಳ ವಿಚಾರ ಹೇಳ್ತದ.